ಒಬಿಸಿ ಸಮುದಾಯಗಳಲ್ಲೂ ಸಹ ಮೀಸಲಾತಿ ನಿಗದಿ ಮಾಡಲು ಎಲ್ಲ ರಾಜಕೀಯ ಪಕ್ಷಗಳು ಮುಂದಾಗಬೇಕೆಂದು ಮಾಜಿ ಸಚಿವ ಹಾಗೂ ಶಾಸಕ ಕೆಎನ್ ರಾಜಣ್ಣ ಆಗ್ರಹಿಸಿದರು. ಮಧುಗಿರಿ ಪಟ್ಟಣದ ಸ್ವಗೃಹದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ಮೀಸಲಾತಿ ನಿಗದಿಪಡಿಸಲಾಗಿದೆ. ಆದರೆ ಲೋಕಸಭೆ ಮತ್ತು ವಿಧಾನಸಭೆಗಳ ಚುನಾವಣೆಗಳಲ್ಲಿ ಮೀಸಲಾತಿ ಮತ್ತು ಅಧಿಕಾರದ ಅವಧಿಯನ್ನ ಇತರೆ ದೇಶಗಳಲ್ಲಿರುವಂತೆ ನಿಗದಿಪಡಿಸುವಂತಾಗಬೇಕು. ಈ ರೀತಿಯ ಮೀಸಲಾತಿಯನ್ನ ಜಾರಿ ಮಾಡಿದರೆ ಎಲ್ಲ ಕೆಳವರ್ಗದ ಸಮುದಾಯಗಳಿಗೆ ರಾಜಕೀಯ ಲಾಭ ದೊರೆಯಲಿದೆ. ಯಾವುದೇ ಪಕ್ಷದ ಅಭ್ಯರ್ಥಿಯಾಗಿರಲಿ, ಎರಡು ಅಥವಾ ಮೂರು ಬಾರಿ ಚುನಾವಣೆಗೆ ಸ್ಪರ್ಧಿಸಲು ಅವಕಾಶವಿರಬೇಕು. ಒಬ್ಬ ವ್ಯಕ್ತಿ ಏಳು ಅಥವಾ ಎಂಟು ಬಾರಿ ಸ್ಪರ್ಧಿಸಿದರೆ ಹೊಸಬರು ಯುವಕರು ರಾಜಕೀಯ ಕ್ಷೇತ್ರದಲ್ಲಿ ಅವಕಾಶ ವಂಚಿತರಾಗುತ್ತಾರೆ. ಅಭಿವೃದ್ಧಿ ವಿಚಾರದಲ್ಲಿ ಯುವಕರು ಹೊಸ ಹೊಸ ಚಿಂತನೆ, ಆಲೋಚನೆಗಳನ್ನು ಹೊಂದಿರುತ್ತಾರೆ ಎಂದರು.
ಭಾವನೆಗಳನ್ನು ಮುಂದಿನ ರಾಜಕಾರಣದ ಒಂದು ದಿಕ್ಕನ್ನು ಕೊಡೋವಂಥ ಒಂದು ಕೆಲಸ ಅಷ್ಟೇ. ಪಕ್ಷದಲ್ಲಿ ಏನು ತೀರ್ಮಾನ ತಗೋತಾರೆ ತಗೊಂಡ್ಕೊಳ್ಳಿ. ಆದರೆ ಈ ಥರಲ್ಲಿ ಈಗ ಗ್ರಾಮ ಪಂಚಾಯತಿಗೆ ರಿಸರ್ವೇಷನ್ನು ಮೊದಲಿಂದ ಯಾಕೆ ಬರಲಿಲ್ಲ? ಹಾಗಾದ್ರೆ ಜಿಲ್ಲಾ ಪಂಚಾಯತಿ ರಿಸರ್ವೇಷನ್ ಮೊದಲಿಂದ ಯಾಕೆ ಬರಲಿಲ್ಲ? ಫ್ರಮ್ the inception ಮಾಡ್ಬೋದಿತ್ತಲ್ಲ ಅವಕ್ಕೆ. ಅದು ದಿನಗಳು ಕಳೆದಂಗೆ ಜನರು ಭಾವನೆಗಳು ಮತ್ತು ಜನರ ಯೋಚನೆಗಳು ಯಾವ ರೀತಿ ಬರ್ತದೆ ಹಾಗೆ ರಾಜ್ಯ ಸರ್ಕಾರ ನಮ್ಮಲ್ಲಿ ನಮ್ಮ ಸರ್ಕಾರದ ಇತಿಮಿತಿನಲ್ಲಿ ಏನು ಕೊಡ್ಬೋದೋ ಅದು ರಿಸರ್ವೇಷನ್ ಕೊಟ್ಟಿದ್ದಾರೆ. ಈ ರಾಜ್ಯಸಭೆ ಅಲ್ಲ, ಇದಂಥದ್ದು ವಿಧಾನಸಭೆ ಮತ್ತು ಲೋಕಸಭೆಗೆ ಅದು ರಾಜ್ಯ ಸರ್ಕಾರದ ಪರಿಮಿತಿ ಬರೋದಿಲ್ಲ, ಅದು ಕೇಂದ್ರ ಸರ್ಕಾರದಲ್ಲಿ ತೀರ್ಮಾನ ಆಗ್ತಕ್ಕಂಥ ಅಗತ್ಯ ಇರೋದ್ರಿಂದ ಒಂದು ಅವ್ರ ಮೇಲೆ ಪ್ರಭಾವ ಮತ್ತು ಅವ್ರ ಮೇಲೆ ಒಂದು ರೀತಿಯಲ್ಲಿ ಒಂದು ಒತ್ತಡ ಹೇರ್ತಕ್ಕಂಥ ಕೆಲಸ ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಮಾಡಬೇಕು ಅಂತಕ್ಕಂಥದ್ದು ನನ್ನ ಆಶಯ.
ನೀವು ಹೇಳ್ತಾ ಇದ್ದೀರಾ ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೂ ಯಾಕೆ ಬರಲಿಲ್ಲ ಇದು ಅಂತ.
ನಾನು ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೆ ಯಾಕೆ ಬರಲಿಲ್ಲ ಅಂದರೆ ಅವ್ರವ್ರು ಯೋಚನೆ ಮಾಡೋದ್ರ ಮೇಲೆ ಹೋಗ್ತದೆ. ಈ ರಾಜಕಾರಣದಲ್ಲಿ ನೋಡ್ರಿ, ರಾಜಕೀಯ ಅಧಿಕಾರ ಇದೆಯಲ್ಲ, ಅದು ಯಾರು ಅನುಭವಿಸಿರ್ತಾರಲ್ಲ ಅವನು ಬಿಟ್ಕೊಳಕ್ಕೆ ತಯಾರಿರೋದಿಲ್ಲ, ಅವನು ಯಾರೇ ಇರಲಿ. ನೀವು ಗ್ರಾಮ ಪಂಚಾಯತಿದಾಗಲಿ, ಅಸೆಂಬ್ಲಿದಿರಲಿ, ಇನ್ನೊಂದಿರಲಿ, ಯಾವುದೇ ಹಂತದ ಅಧಿಕಾರ ಆದರೂ ಕೂಡ ಇರೋರು ಯಾರೂ ಬಿಟ್ಕೊಳಕ್ಕೆ ತಯಾರಿರೋದಿಲ್ಲ. ಇಲ್ಲದೆ ಇದ್ದವನು ಏನು ಮಾಡ್ತಾನೆ, ನೋಡ್ಕೊಂಡು ಅಸಹಾಯಕತನಾಗಿ ಇರ್ತಾನೆ. ಕೆಲವು ಸರಿ ಅವರು ಅಸರ್ಟಿವ್ ಆಗಿ ಆ ಅಧಿಕಾರವನ್ನು ಇರೋನ ಹತ್ರ ಅವರು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅವನು ಇರೋವನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ, ಇಲ್ಲದೆ ಇರೋವನು ಗಳಿಸೋಕೆ ಪ್ರಯತ್ನ ಮಾಡ್ತಾನೆ. ಅದನ್ನೇ ಸಂಘರ್ಷ, ಗೊತ್ತಾಯ್ತಾ? ಅದರಿಂದ ಈ ಥರ ಸಂಘರ್ಷಗಳು ಆದಾಗ್ಲೇ ಜನರಿಗೆ ಒಳಿತಾಗುವಂಥ ತೀರ್ಮಾನಗಳು ಬರೋದು.
ಒಟ್ಟಾರೆ ಇದು ರಾಜಕೀಯ ವಿಕೇಂದ್ರೀಕರಣ ಆಗಬೇಕು ಅಂತ ಸರ್.
ಅಂದ್ರೆ ಅಧಿಕಾರ ಶಕ್ತಿ ಒಬ್ಬರಿಗೆ ಇರಬಾರ್ದು.
ರಾಜಕೀಯ ವಿಕೇಂದ್ರೀಕರಣ.
ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು ಅಂತ.
ವಿಕೇಂದ್ರೀಕರಣ.
ಒಬ್ಬರ ಹತ್ರನೇ ಇದೆ ಎಲ್ಲರಿಗೂ.
ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು ಎಲ್ಲ ಸಮುದಾಯಕ್ಕೂ ಕೂಡ, ಅವರ ಅರ್ಹತೆ ಅನುಗುಣವಾಗಿ, ಅವರ ಸಂಖ್ಯೆಗೆ ಅನುಗುಣವಾಗಿ ಈ ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು. ಯಾವ ರೀತಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಯಾವ ಆಧಾರದ ಮೇಲೆ ಹಂಚಿಕೆ ಮಾಡಿದ್ದಾರೆ, ಅದೇ ಆಧಾರದ ಮೇಲೆ ಅಸೆಂಬ್ಲಿಗೂ ಕೂಡ ಲೋಕಸಭೆಗೂ ಮಾಡ್ರಪ್ಪ ಅಂತ.
ಆನ್ ರೆಕಾರ್ಡು ಆನ್ ರೆಕಾರ್ಡ್ ಈಗ
ಆ
ಒಟ್ಟಾರೆ ಈ ಒಂದು ರಾಜ್ಯದಲ್ಲಿ ಒಂದು ಹೊಸ ಸಂಚಲನ ಆಗುತ್ತೆ ಅನ್ನೋದು ನೀವು ಹೇಳಿರೋದು.
ಇಲ್ಲ ನೋಡಿ,
ಅಧಿಕಾರ ಒಬ್ಬರಿಗೆ ಇರಬಾರ್ದು, ಎಲ್ಲರಿಗೂ ವಿಕೇಂದ್ರೀಕರಣ ಅಂತ.
ಹೌದಲ್ವ? ಮತ್ತೆ ಯಾಕೆ ಮಾಡಿದ್ರಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಯಾಕಪ್ಪ ಮಾಡಿದ್ರಿ ರಿಸರ್ವೇಷನ್ನು? ಅಸೆಂಬ್ಲಿಗೆ ಲೋಕಸಭೆಗೆ ಇದ್ದಂಗೆ ಮೊದಲು ಇತ್ತು, ಹಂಗೆ ನಡ್ಕೊಂಡು ಹೋಗೋದು. ನೀವು ಯಾಕೆ ಮಾಡಕ್ಕೆ ಹೋಗಿದ್ರಿ? ನೀವು ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು, ವಿಕೇಂದ್ರೀಕರಣ ಬೇರೆ. ರಾಜಕೀಯ ಅಧಿಕಾರ ಜನಸಂಖ್ಯೆಗೆ ಅನುಗುಣವಾಗಿ ಅದು ಹಂಚಿಕೆ ಆಗಬೇಕು ಅಂತಕ್ಕಂಥ ಯೋಚನೆಯಿಂದ ಅದು ಹಂಚಿಕೆ ಆಗಿರೋದು. ಅಲ್ಲಿ ಹಂಚಿಕೆ ಮಾಡೋ ಇಲ್ಲಿ ಯಾಕೆ ಮಾಡಬಾರ್ದು?
ಎಸ್ ಸಿ ಎಸ್ ಟಿ ಹೊರತುಪಡಿಸಿ ಉಳಿದಂಥ ಸಣ್ಣ ಪುಟ್ಟ ಸಮಾಜ ಸಮಾಜಕ್ಕೂ ಮೀಸಲಾತಿ ಕಲ್ಪಿಸಿ.
ಎಲ್ಲ ಜ ಎಲ್ಲ ಸಮುದಾಯಗಳಿಗೂ ಕೂಡ ಈಗ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಲಿ ಹೆಂಗಪ್ಪ ಸಿಗ್ತದೆ? ನೀವು ಅದೇ ಥರ ನಿಮ್ಮ ವಿಧಾನಸಭೆಗೆ ಮತ್ತು ಲೋಕಸಭೆಗೆ ಮಾಡಿ, ಆಗ ಎಲ್ಲ ಸಮುದಾಯದವ್ರಿಗೂ ರಾಜಕೀಯ ಅಧಿಕಾರ ಹಂಚಿಕೆ ಆಗ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ.
ಇಲ್ಲ, ಒಳ್ಳೆಯದಾಗುತ್ತೆ.
ಅದು ಒಳ್ಳೆ ಒಂದು ಹೆಜ್ಜೆ. ನಾವು ರಾಜಕೀಯ ಅಧಿಕಾರ ಹಂಚಿಕೆ ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಇಟ್ಟಾಗ ಆಗ್ತದೆ.
ಈಗಾಗಲೇ ಸಹಕಾರ.
ಇದು ಭಾಳ ಜನಕ್ಕೆ ವಸ್ತು ಅನ್ಬೋದು, ಇದೇನೋ ಹೇಳ್ತಾರೆ ಅನ್ಬೋದು.
ಇಲ್ಲ, ಈ ಚಿಂತನೆ ದೇವರಾಜ ಅರಸರಿಗೂ ಬಂದಿಲ್ಲ, ಸಿದ್ದರಾಮಯ್ಯನವ್ರಿಗೂ ಬಂದಿಲ್ಲ, ನಿಮ್ಗೆ ಬಂದಿರೋದು.
ಇಲ್ಲ, ಸಿದ್ದರಾಮಯ್ಯನವರಿಗೆ ಒಂದು ಭಾಳ ಹಿಂದೆ ಜಾಲಪ್ಪನವ್ರು ಇದ್ದಾಗ ಒಂದು mostly eighty five eighty six ಆ ಪೀರಿಯಡಲ್ಲಿ ಇರಬೇಕು, ಒಂದು ಬೆಳಗಾಮಲ್ಲಿ ಒಂದು ಸಮಾವೇಶ ಆಯಿತು. ಅಲ್ಲಿ ಒಂದು ಸಮಾವೇಶ ಅಂದರೆ ಅದೊಂಥರ ವಿನೂತನವಾಗಿ ಮಾಡೋದು, ಬಿಸಿಲಲ್ಲಿ ಜನ ನಿಂತ್ಕೋಬೇಕು, ಡಯಾಸು ಚಿಕ್ಕದು ಡಯಾಸ್ ಹಾಕೋದು, ಡಯಾಸ್ ಮೇಲೆ ಕೂತಿರೋ ಗೆಸ್ಟನ್ನು ಕೂಡ ಬಿಸಿಲಲ್ಲಿ ಇರಬೇಕು. ಆ ಥರ ಒಂದು ಪ್ರಾಯೋಗಿಕ ಅಂದರೆ ಶಾಮಿಯಾನ ಹಾಕಿ ಅದು ಹಾಕಿ ಇದು ಹಾಕಿ ಇವೆಲ್ಲ ದುಡ್ಡೇ ಖರ್ಚು ಮಾಡಬೇಕು ಅನ್ನೋದು ಇದ್ರೂ ಇರ್ಬೋದು. ಅಥವಾ ಅಂದೇ ಅದರ್ ಹ್ಯಾಂಡ್ ಇಲ್ಲಪ್ಪ ಎಲ್ಲರೂ ಬಿಸಿಲಲ್ಲೇ ಇರೋಣ, ಡಯಾಸ್ ಮೇಲೆ ಕೂತ್ಕೊಳ್ಳೋರು ಇರ್ಬೋದು, ಸಾಮಾನ್ಯ ಜನ ಇರ್ಬೋದು, ಎಲ್ಲ ಬಿಸಿಲಲ್ಲಿ ಇರಬೇಕು ಅಂತೇಳಿ ಒಂದು ಡಯಾಸು ಒಂದು ಹತ್ತು ಜನ ಕೂತ್ಕೊಳ್ಳೋಕೆ ಡಯಾಸು, ಮಿಕ್ಕಿದೆಲ್ಲ ಜ ಅವ್ರಿಗೂ ಬಿಸಿಲು, ಅಲ್ಲ ಮುಂದೆ ನಿಂತಿರೋರ್ಗೂ ಬಿಸಿಲು. ಈ ಥರದಲ್ಲಿ ಒಂದು ವಿನೂತನವಾದಂಥ ಒಂದು ಕಾರ್ಯಕ್ರಮ ಅಲ್ಲಿ ಇವರು ಸತೀಶ್ ಜಾರಕಿಹೊಳಿ ಅವ್ರು ಮಾಡಿದ್ರು ಒಂದು ಭಾಳ ಭಾಳ ಹಿಂದೆ, ಮೋಸ್ಟ್ಲಿ ಏಯ್ಟಿ ಏಯ್ಟಿ ನೈಂಟಿ ಒಳಗಡೆ. ಅವಾಗ ಜಾಲಪ್ಪನವರು ನಾವೆಲ್ಲ ಅಲ್ಲಿ ಒಂದು ಸಭೆಯಲ್ಲಿ ನಾನು ಭಾಷಣ ಮಾಡಿದ್ದೆ. ಬಟ್ ಯಾರು ಸೀರಿಯಸ್ ತಗೊಳ್ಳಿಲ್ಲ. ಡಯಾಸ್ ಮೇಲೆ ಕೂತಂಥ ಮುಖಂಡರುಗಳು ಸೀರಿಯಸ್ ಆಗಿ ತಗೊಂಡು ಇದು ರಾಜಣ್ಣ ಈ ಥರ ಹೇಳಿದ್ದಾರೆ, ಆ ಥರ ಹೇಳಿದ್ದಾರೆ, ಅದು ಇದು ಅಂತೇಳಿ ಅದಕ್ಕೆ ಅವರು ಸ್ವಲ್ಪ ಒತ್ತು ಕೊಟ್ಟು ಮಾತಾಡಿದಿದ್ರೆ ಒಂದು ಸ್ವಲ್ಪ ಸುದ್ದಿನೂ ಆಗ್ತಾ ಇತ್ತು, ಚಾಲನೆಗೆ ಬರ್ತಿತ್ತೋ ಏನೋ ಗೊತ್ತಿಲ್ಲ. ಆದರೆ ಅದು ಯಾರೂ ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಲಿಲ್ಲ. ಆದರೆ ಇವತ್ತು ಆ ರೀತಿಯ ಒಂದು ರಾಜಕೀಯ ಅಧಿಕಾರ ಹಂಚಿಕೆಯ ಅವಶ್ಯಕತೆ ಜಾಸ್ತಿ ಇದೆ. ಅದಕ್ಕೋಸ್ಕರ ಒಂದು ಚಾಲನೆ ಕೊಡೋಣ ಅಂತಕ್ಕಂಥ ಚಿಂತನೆ.
ಎಂಥದ್ದು ಕೊಡಗೇನಹಳ್ಳಿ ಹೋಬಳಿಗೆ ಒಂದು ಅವಶ್ಯಕತೆ ಇದೆ, ಅದನ್ನು ತರಬೇಕು ಅಂತ. ಒಂದು ಜೂನಿಯರ್ ಕಾಲೇಜಲ್ಲಿ ಇರೋದು ಮಾಡಿಸ್ದೆ ಕಡಗತ್ತೂರಲ್ಲಿ. ಬಟ್ ಕೊಡಗೇನಹಳ್ಳಿನಲ್ಲಿ ನಾವು ನೋಡಿ ಮಿಡ್ಗೇಶನಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಮಾಡಿಸ್ದೆ, ಮತ್ತು ಬಡವನಹಳ್ಳಿನಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಮಾಡಿಸ್ದೆ. ಎಷ್ಟೋ ಬೇರೆ ತಾಲೂಕುಗಳಲ್ಲೇ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲೇ ಫಸ್ಟ್ ಗ್ರೇಡ್ ಕಾಲೇಜ್ ಇಲ್ಲ. ಕಾಲೇಜು ಆ ಶಿಫ್ಟಿಂಗಿಗೆ ಸುಧಾಕರ್ಗೆಲ್ಲ ಬರೆದಿದ್ದೆ, ಅವೇನೇನಾಯ್ತು ಅಂತ ಸ್ವಲ್ಪ ನೋಡ್ಕೊತೀನಿ, ವಿನಯ್ಗೆ ಹೇಳು.
ಹಾಂ ಹಾಂ.
ಸೊ ಹೀಗೆ ಕೆಲವೆಲ್ಲ ನನ್ನ ಇದೇನಪ್ಪ ಅಂತ ಹೇಳಿದ್ರೆ, ಹುಡುಗರುಗಳಿಗೆ ನಮ್ಮಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿರ್ಬೋದು, ಇವ್ರಿಗೆ ಒಂದು ಅವರ ಜೀವನ ರೂಪಿಸ್ಕೊಳ್ತಕ್ಕಂಥ ಅವ್ರಿಗೆ ಎಜುಕೇಷನ್ ಕೊಡಬೇಕು. ಈಗ I T I ಇರ್ಬೋದು, ಜಿ ಟಿ ಟಿ ಸಿನಲ್ಲಿ ಟ್ರೈನಿಂಗ್ ಕೊಡೋವಂಥದ್ದು ಇರ್ಬೋದು, ಯಾವುದೇ ಆಗಲಿ ಅವರಿಗೆ ಒಂದು ನಾಲ್ಕು ಅಕ್ಷರ ಯಾವ್ದಾದ್ರು ಅವ್ರ ಜೀವನ ಮಾಡಲಿಕ್ಕೆ ಸಹಕಾರ ಆಗೋ ರೀತಿಯಲ್ಲಿ ಅವ್ರ ವಿದ್ಯೆ ಕೊಡಬೇಕು. ಅದನ್ನು ಮಾಡುವಂಥ ಕಡೆ ನಮ್ಮಲ್ಲಿ ಈಗ ನೋಟ್ಬುಕ್ಸು ಇವೆಲ್ಲ ನಮ್ಮ ತಾಲೂಕು ಬಿಟ್ಟು ಯಾವ ತಾಲೂಕು ಕೊಡ್ತಾವ್ರೆ ಹೇಳಿ ನೋಡೋಣ ಜಿಲ್ಲೆ?
ಎಲ್ಲೂ ಇಲ್ಲ.
ಇಲ್ಲ ಇಲ್ಲ.
ಎಲ್ಲೂ
ಎಲ್ಲೂ ಇಲ್ಲ. ಸೊ ಹೀಗೆ ನಾವು ಎಜುಕೇಷನ್ಗೆ ಅವರಿಗೆಲ್ಲ ನಾವು ಹೆಚ್ಚು ಪ್ರೋತ್ಸಾಹ ಮಾಡಿ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು. ಅದ್ರ ಕಡೆ ನಮ್ಮದು ಹೆಚ್ಚು ಗಮನ.
ಪಾಲಿಟೆಕ್ನಿಕ್ ಅಷ್ಟು ನೀವು ಎಲ್ಲ ಬೇಡತ್ತೂರು
ಹಾಂ, ಬೇಡತ್ತೂರು ತಗೊಂಡೋದ್ರು.
ತಗೊಂಡೋಗಿ ಅಲ್ಲೆಲ್ಲೋ ಹಾಕವ್ರೆ,
ಬೇಡತ್ತೂರು ಹತ್ರ ಅದು ಇಟ್ಕೊಂಡಲ್ಲ, ಅಲ್ಲಿ ಹೋಗಿ ಅಲ್ಲಿ ಜಾಗ ನೋಡಿ ಉದ್ಗೋ ಗುದ್ಲಿ ಪೂಜೆ ಮಾಡಿಬಿಟ್ಟಿದ್ರು.
ಹೆಡ್ ಕ್ವಾರ್ಟರ್ ಅಲ್ಲ ಅದು, ಅಲ್ಲಿಗೆ ತಗೊಂಡೋಗಿ ಹಳ್ಳಿ ಕಡೆ ಮಾಡಿದ್ರು.
ಅಲ್ಲಿ ಪೂಜೆ ಮಾಡಿದ್ರು ನಿಮ್ಗಳಿಗೆ ಅವೆಲ್ಲ ಆ ಶಿಫ್ಟ್ ಮಾಡೋವಾಗ ಬರೆದಿರೋದು ನೋಟ್ ಶೀಟು ಎಲ್ಲ ನೋಡ್ಬಿಟ್ರೆ ಯಾರು ಬದಲಾಯಿಸಂಗೆ ಇಲ್ಲ.
ಬಿಡು ಗೋವಿಂದ.
ಯಾವುದು ಕೆರೆಗಳಿಗೆ ನೀರು ತುಂಬಿಸೋದು ಇದೆಲ್ಲ ಮಾಡಿಸ್ತಾ ಇದ್ದೀವಿ ನೀರು.
ನೋಡಿ.
ಅದಕ್ಕೆ ನೋಡಿ ಯಾವಾಗಲೂ ಕೂಡ ಜಿಲ್ಲೆನೂ ಮಾಡಿಸ್ಬೇಕು, ಮತ್ತು ಕೇಬಲ್ ಕಾರ್ ಇವೆಲ್ಲ ಮಾಡಿಸ್ತೀನಿ. ಈಗ ಎಷ್ಟೋ ಇವು ತಾಲೂಕುಗಳು ಡಿಕ್ಲೇರ್ ಮಾಡವ್ರೆ, ಇನ್ನೂ ತಾಲೂಕು ಒಂದು ಟೇಬಲ್ ಕುರ್ಚಿನೂ ಕೊಡಿಸಿಲ್ಲ. ಎಷ್ಟೋ ತಾಲೂಕು ಮೂವತ್ತೆರಡು ನಲ್ವತ್ತೆರಡು ಮಾಡವ್ರೆ, ಒಂದು ಆಫೀಸ್ ಇಲ್ಲ, ಒಂದು ಟೇಬಲ್ ಕುರ್ಚಿ ಇಲ್ಲ, ಏನಿಲ್ಲ ಇದ್ದಾವೆ. ಒಂದು ಜಿಲ್ಲೆ ಮಾಡಿದ್ಮೇಲೆ ಫುಲ್ ಫ್ಲೆಡ್ಜ್ ಜಿಲ್ಲೆ ಇರಬೇಕು, ಅಲ್ಲಿ ಇಮಿಡಿಯೇಟಾಗಿ ಎಲ್ಲ ಆಗಬೇಕು. ಸುಮ್ಮನೆ ಅಲ್ಲೆಲ್ಲೋ ಪೇಪರ್ ಮಾಡಿ ಡಿಕ್ಲೇರ್ ಮಾಡಿಬಿಟ್ಟು ಇಲ್ಲೇನೂ ಆಗಲಿಲ್ಲ ಅಂದರೆ ಏನು ಒಂದು ಪ್ರಯೋಜನ? ಜನ ಗೊಂದಲದಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ತಾಯಿದ್ದೀವಿ. ಈಗ ಡಿಸ್ಟ್ರಿಕ್ಟ್ ಆಫೀಸ್ಗಿರ್ಬೋದು, ಡಿ ಸಿಗೆ ಇರ್ಬೋದು, ಸಿ ಒಗಿರ್ಬೋದು, ಪೊಲೀಸ್ ಆಫೀಸ್ಗಿರ್ಬೋದು, ಮತ್ತು ಈಗ ಆರ್ ಟಿ ಒ ಆಫೀಸು ಇವೆಲ್ಲ ಈಗ ಹೊಸದಾಗಿ ಕೆಲಸ ಶುರು ಮಾಡಿಸಿದ್ರಿ. ರಾಮಲಿಂಗಾರೆಡ್ಡಿಯವ್ರನ್ನ ಕರೆಸಿ ಅದಕ್ಕೊಂದು ಫೌಂಡೇಶನ್ ಹಾಕೋಣ ಅಂತಿದ್ದೀನಿ. ಇಲ್ಲಾಂದರೆ ಎಲ್ಲ ಕ್ಲಬ್ ಮಾಡಿ ಚೀಫ್ ಮಿನಿಸ್ಟರ್ನ ಕರ್ಸೋಣ ಅಂತಲೂ ಅಂದ್ಕೊತಾ ಇದ್ದೀನಿ. ಅದನ್ನು ನೋಡೋಣ, ಒಂದು ವಾರ ಹತ್ತು ದಿವಸದಲ್ಲಿ ಯಾವ್ದಾರು ಒಂದು ತೀರ್ಮಾನಕ್ಕೆ ಬರ್ತೀನಿ. ಈಗ ಆರ್ ಟಿ ಒ ಆಫೀಸು ಅಲ್ಲಿ ಡ್ರೈವಿಂಗ್ ಟ್ರ್ಯಾಕು ಟೆಸ್ಟಿಂಗಿಗೆ ಎಲ್ಲ ಕಂಪ್ಯೂಟರೈಸ್ಡ್ ಟೆಸ್ಟಿಂಗ್, ಅದು ಯಾರು ಬ್ರೇಕ್ ಇಸ್ಬೇಕು ದುಡ್ಡು ಇಸ್ಕೊಂಡು ಬರ್ಕೊಂಡು ಸರ್ಟಿಫಿಕೇಟ್ ಕೊಡೋಂಗಿಲ್ಲ, ಅವೆಲ್ಲ ಕಂಪ್ಯೂಟ್ರೈಸ್ಡ್ ಇರ್ತವೆ. ಹಾಗಾಗಿ ಎಲ್ಲನೂ ಕೂಡ ಒಂದು ರೀತಿಯಲ್ಲಿ ಕಂಪ್ಯೂಟ್ರೈಸ್ಡ್ ಡ್ರೈವಿಂಗ್ ಟ್ರ್ಯಾಕು ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ, ಫಸ್ಟ್ ನಮ್ಮಲ್ಲೇ ಬರ್ತಾಯಿರೋದು.
ಈ ರೀತಿ ಹೊಸ ಹೊಸ ಇವನ್ನ ಮತ್ತು G T T C college ತರಿಸ್ತಿದ್ದೀನಿ. ಸುಮಾರು ಐವತ್ತು ಕೋಟಿ ರೂಪಾಯಿ ಅದು ಹುಡುಗರುಗಳಿಗೆ immediately after S L C and P U C ಕೆಲವು ಟೂಲ್ಸು, ಕೆಲವು ಇಂಡಸ್ಟ್ರಿಗೆ ರಿಕ್ವೈರ್ಮೆಂಟ್ ಏನು ಬೇಕು ಅಂತ ಕೇಳ್ತಾರೆ, ಅವ್ನು ಇಲ್ಲಿ ಟ್ರೈನಿಂಗ್ ಕೊಟ್ಟು ಕಳಿಸ್ತೀವಿ ಇಲ್ಲಿ. ಮತ್ತು ಅನ್ಎಂಪ್ಲಾಯ್ಡ್ ಯೂತ್ಸ್ ಇದ್ದಾರೆ ಜಾಸ್ತಿ, ಅವ್ರುಗಳು ಇವೆಲ್ಲ ಹೊಸ ವಿಚಾರಗಳನ್ನು ತಿಳ್ಕೊಳ್ತಾರೆ. ಹಾಗಾಗಿ ಸ್ವಲ್ಪ ಹೊಸ ಹೊಸ ಆಯಾಮಗಳು ಇವತ್ತಿನ ಜನ್ರೇಷನ್ನು ಏನು ನಿರೀಕ್ಷೆ ಮಾಡ್ತಾರೆ ಆಳ್ವಿಕೆ ಮಾಡ್ತಕ್ಕಂಥವ್ರಿಂದ, ಆ ನಿರೀಕ್ಷೆಗಳನ್ನು ಮುಟ್ಟುವಂಥ ರೀತಿಯಲ್ಲಿ ಆ ರೀತಿ ಚರ್ಚೆಗಳು ಆಗಬೇಕು. ಮತ್ತು ಅವ್ರಿಗೂ ಕೂಡ ಇಲ್ಲಪ್ಪ ನಮ್ಮ ನಿರೀಕ್ಷೆಗೆ ಸ್ಪಂದಿಸುವಂಥ ಒಂದು ಚರ್ಚೆಗಳು ಇವೆಲ್ಲ ಆಗ್ತಾ ಇದ್ದಾವೆ ಅಂತ ಒಂದು ಅವರಲ್ಲೂ ಕೂಡ ಒಂದು ಆಸೆ ಹುಟ್ಟಬೇಕಲ್ಲ ಅವ್ರಿಗೂ. ಏ ನಮ್ದು ಹಿಂಗೆ ಆಗಬೇಕು ಅಂತ ಅಂದ್ಕೊಂಡಿದ್ದು ನಮ್ಮನ್ನು ಯಾರಪ್ಪ ಕೇಳ್ತಾರೆ, ನಮ್ದು ಯಾರು ನಡೆಯಲ್ಲಪ್ಪ, ಆ ರೀತಿಯ ನಿರಾಶಾ ಭಾವನೆ ಬರಬಾರ್ದು. ಅವ್ರಿಗೆ ಯೂತ್ಸ್ ಇದ್ದಾರಲ್ಲ, youths constitute around forty percent of the population ನಾವು. ಈಗ ಅವ್ರದ್ದೇ ಅವ್ರದ್ದೇ ಏನು ಹ್ಯೂಮನ್ ರಿಸೋರ್ಸಸ್ಸೇ ನಮ್ಮ ದೇಶಕ್ಕೆ ದೊಡ್ಡ ಆಸ್ತಿ. ಅವ್ರುಗಳಿಗೆ ದುಡಿಯೋ ಕೈಗಳಿಗೆ ನಾವು ಕೆಲಸ ಕೊಡದೇ ಇದ್ದರೆ ಅವರು ಜೀವನದಲ್ಲಿ ನಿರಾಸೆ ಜಿಗುಪ್ಸೆ ಬಂದ್ಬಿಟ್ಟು ದೇಶ ಹೆಂಗೆ ಮುಂದುವರಿಯುತ್ತದೆ, ನಿಮ್ಮ ಪರ್ ಕ್ಯಾಪಿಟ ಹೆಂಗೆ ಇಂಪ್ರೂವ್ಮೆಂಟ್ ಆಗ್ತದೆ? ನಾವು ಫೈವ್ ಟ್ರಿಲಿಯನ್ ಡಾಲರ್ಸ್ ಮಾಡ್ತೀವಿ ಇನ್ನು ಹತ್ತು ವರ್ಷಕ್ಕೆ ಅಂತೀವಿ. ಯಾರು ದುಡಿಯೋರು ಇವರೇ ತಾನೆ, ಅವ್ರು ದುಡಿಗೆ ಅವಕಾಶ ಕೊಟ್ಟರು ತಾನೆ ದೇಶದ ಆಸ್ತಿ ಸೃಷ್ಟಿ ಆಗ್ಬೇಕಾದ್ರೆ. ಇವೆಲ್ಲ ಇದ್ದಾವೆ, ಇವೆಲ್ಲ ದೊಡ್ಡ ವಿಚಾರದಲ್ಲಿ ಚರ್ಚೆ ಮಾಡೋದಿರ್ತದೆ. ಬಟ್ ನಾನು ಸೀಮಿತವಾಗಿ ಈ ಒಂದು ಅಸೆಂಬ್ಲಿ ಮತ್ತು ಲೋಕಸಭೆಗೆ ಈ ಒಂದು ಮೂರು ಹಂತದಲ್ಲಿ ಕೊಟ್ಟಂಥ ರಿಸರ್ವೇಷನ್ಸ್ ಅಲ್ಲಿನೂ ಬರಬೇಕು ಅಂತಕ್ಕಂಥದ್ದು ಪ್ರಮುಖ ಉದ್ದೇಶ.
ಈಗ ಬಿಹಾರ ಚುನಾವಣೆ ಒಂದು ರೀತಿಯಲ್ಲಿ ಕರ್ನಾಟಕ ರಾಜಕೀಯದ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತದೆ? ಈಗ ನೀವು ಕೊಟ್ಟಿರೋ ಒಂದು ಹೇಳಿಕೆ ಒಂದು ರೀತಿಯಲ್ಲಿ ತಿರುವನ್ನ ಪಡ್ಕೊಳ್ಳುತ್ತಾ ಅಲ್ಲಿ ಅಂತ.
ಎಲ್ಲಿ
ಈಗ ರಾಜಕೀಯದಲ್ಲಿ, ಕರ್ನಾಟಕ ರಾಜಕೀಯದಲ್ಲಿ.
ಬಿಹಾರ್ನಲ್ಲಿ
ಕರ್ನಾಟಕ ರಾಜಕೀಯದ್ದು ನೀವು ಬಿಹಾರ ಚುನಾವಣೆ ರಿಸಲ್ಟ್ ಬರೋವರೆಗೂ ಏನೂ ಆಗಲ್ಲ. ಆಫ್ಟರ್ that ಸಿದ್ದರಾಮಯ್ಯನವರಿಗೆ ರೀಶಫಲ್ ಮಾಡೋಕ್ಕೆ ಹೈಕಮಾಂಡ್ ಒಪ್ಪಿಗೆ ಕೊಟ್ಟರೆ ಅವರೇ ಐದು ವರ್ಷ ಇರ್ತಾರೆ. ರೀಶಫಲ್ ಮಾಡೋಕ್ಕೆ ಒಪ್ಪಿಗೆ ಕೊಡದೇ ಇದ್ದರೆ ಮುಂದೆ ಏನಾಗ್ತದೆ ಅಂತ ಯಾರೂ ಹೇಳಲಿಕ್ಕಾಗೋದಿಲ್ಲ. ಯಾಕೆಂದರೆ ಹೈಕಮಾಂಡ್ನಲ್ಲಿ ಅವ್ರಿಗೆ ರೀಶಫಲ್ಗೆ ಅವಕಾಶ ಕೊಟ್ಟರೆ, ಪರ್ಮಿಷನ್ ಕೊಟ್ಟರೆ ಅವರು ಐದು ವರ್ಷ ಇರ್ತಾರೆ. ಅವ್ರಿಗೇನೋ ರೀಶಫಲ್ ಮಾಡಲಿಕ್ಕೆ ಅಥವಾ ಎಕ್ಸ್ಪ್ಯಾನ್ಷನ್ನು ಇನ್ನೊಂದು ಏನೋ ಅವ್ರ ತಲೆಯಲ್ಲಿ ಏನಿದೆ ಅದನ್ನು ಮಾಡಲಿಕ್ಕೆ ಹೈಕಮಾಂಡ್ನವರು ಅವ್ರಿಗೆ ಒಪ್ಪಿಗೆ ಕೊಡದೇ ಇದ್ದಾಗ ಆಗ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಇನ್ನೆವಿಟಬಲ್ ಅಂತ ಆಗ್ತದೆ ಅಂತ ನನ್ನ ಒಂದು ಅಸೆಸ್ಮೆಂಟ್ ಅಷ್ಟೇ, ಯಾರು ಹೇಳೋದಲ್ಲ.
ನೀವು ಹೇಳ್ದಂಗೆ.
ಈಗಂತೂ ಬಿಹಾರ ಎಲೆಕ್ಷನ್ವರೆಗೂ ಏನೂ ಆಗಲ್ಲ, ಸುಮ್ಮನೆ ಮಾತಾಡ. ಮತ್ತು ಕಾಂಗ್ರೆಸ್ಸಲ್ಲಿ ಇಷ್ಟ ಆಗ್ತದೆ ಅಂತ ಮಾತಾಡ್ತೀವಿ, ಬಿ ಜೆ ಪಿನಲ್ಲೂ ಇದೆ. ಬಿ ಜೆ ಪಿನಲ್ಲೂ ಕೂಡ ಬದಲಾವಣೆಗಳು, ಮತ್ತೊಂದು ಅಲ್ಲಿ ಕೇಂದ್ರದಲ್ಲೂ ಕೂಡ ಮಂತ್ರಿಮಂಡಲ ರೀಶಫಲ್ ಮಾಡ್ತಾರೆ, ನಮ್ಮ ರಾಜ್ಯದಿಂದ ಬೇರೆಯವ್ರಿಗೆ ಅವಕಾಶ ಕೊಡ್ತಾರೆ, ಇರ್ತಕ್ಕಂಥವ್ರ ಬಗ್ಗೆ ಬೇರೆ ಬೇರೆ ತೀರ್ಮಾನಗಳು, ಅವ್ರಿಗೆ ಬೇರೆ ಜವಾಬ್ದಾರಿಗಳು ಕೊಡ್ತಾರೆ. ಈ ಥರ ಚರ್ಚೆಗಳು ಅಲ್ಲೂ ಇದ್ದಾವೆ. ಅದಕ್ಕೋಸ್ಕರ ಬಿಹಾರ್ ಚುನಾವಣೆ ಕಳೆದ ಮೇಲೆ ಪೊಲಿಟಿಕಲ್ ಕೆಲವು ಸ್ಥಿತ್ಯಂತರಗಳು ಇಲ್ಲೂ ಅಲ್ಲೂ ಎಲ್ಲ ಕಡೆನೂ ಆಗ್ತಕ್ಕಂಥ ಸಂಭವ ಇದೆ ಅಂತ ಹೇಳಿ.
ಈಗ ಜ ಗ್ರಾಮ ಪಂಚಾಯತಿ, ಟಿ ಪಿ, ಜೆಡ್ ಪಿ ಇವಕ್ಕೆಲ್ಲ ಅಧಿಕಾರ ಮೀಸಲಾತಿ ಕೊಟ್ಟಂಗೆ ಇದು ಹಂಗೆ ನೀವು ಹೇಳ್ದಂಗೆ ಎಲ್ಲದಕ್ಕೂ ಬಂದು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೂ ಪ್ರಧಾನಮಂತ್ರಿ ಸ್ಥಾನಕ್ಕೂ ಏನಾದರೂ ಮೀಸಲಾತಿ ಬರ್ಬೋದು.
ಅದು ಮೊದಲು ನೀನು ಹೇಳೋದು ಇದು ಒಂದು ಚಿಂತನೆ ಆಗಲಿ.